ನಿಮ್ಮ ಅತ್ಯಾಪ್ತರು, ಆತ್ಮೀಯರು ಪಶ್ಚಾತ್ತಾಪದ ಮುಖದಲ್ಲಿ ತುಂಬ ಬೇಸರದಲ್ಲಿ ಇವಾಗ ಜೈಲಲ್ಲಿದ್ದಾರೆ. ಆಚೆ ಬಂದ ಮೇಲೆ ಅವ್ರಿಗೆಲ್ಲೋ ಒಂದು ಕಡೆ ಅನ್ಸೇ ಅನ್ಸಿರುತ್ತೆ, because ಅವ್ರ ಮುಖನ ನೋಡಿದಾಗ ತುಂಬ ಸ್ಯಾಡ್ನೆಸ್ ಕಾಣಿಸುತ್ತೆ ಮುಖದಲ್ಲಿ, ತಲೆ ಬಾಗಿಸ್ಕೊಂಡಿರ್ತಾರೆ ಯಾವಾಗ್ಲೂ. ರೇಣುಕಾ ಸ್ವಾಮಿಗೆ, ಅವರ ಫ್ಯಾಮಿಲಿಗೆ, ರೇಣುಕಾ ಸ್ವಾಮಿಯ ಫ್ಯಾಮಿಲಿಗೆ ಒಂದು ಕಡೆ ಹೆಲ್ಪ್ ಮಾಡ್ಬೋದಾ ಅಂತ ಹೇಳ್ಬಿಟ್ಟು, because ನೀವು ಹೇಳಿದ್ರಿ ಅಷ್ಟು ಜನಕ್ಕೆ ಹೆಲ್ಪ್ ಮಾಡ್ತಾರೆ, ಅಷ್ಟು ಪ್ರಾಣಿಗಳು, ಪ್ರಾಣಿ ಪ್ರಿಯರು ಅಂತ ಹೇಳ್ಬಿಟ್ಟು. ಸೊ ಮಾಡ್ಬೋದಾ, ಮಾಡೋ ಚಾನ್ಸಸ್ ಇದೆಯಾ ಅಂತ ಹೇಳ್ಬಿಟ್ಟು?
ಡೆಫಿನೆಟಾಗಿ ಮಾಡ್ತಾರೆ. ನಾನು 100ಕ್ಕೆ 100% ಹೇಳ್ತೀನಿ, ಡೆಫಿನೆಟಾಗಿ ಯಾರೋ ಪರಿಚಯ ಇಲ್ಲದೆ ಗೊತ್ತಿದ್ದವ್ರಿಗೆಲ್ಲ ಮಾಡಿದ್ದಾರೆ, ಇವ್ರಿಗೆ ಮಾಡದೇ ಇರ್ತಾರೆ ಅಂದರೆ ಪ್ರಾಣ ಹೋಗಿದೆ. ಸೊ ಏನಾಗಿದೆ ತಪ್ಪು ತಪ್ಪೇ, ಅದು ಕಾನೂನು ಪ್ರಕಾರ ಏನು ಶಿಕ್ಷೆ ಆಗತ್ತೆ, ಅವ್ರಿಗೆ ಯಾವ ಶಿಕ್ಷೆ ಅದು ಆಗತ್ತೆ. ಬಟ್ ಫ್ಯಾಮ್ಲಿಯವ್ರಿಗೆ ಸೊ ಅವ್ರೊಂದು ಆಧಾರ ಒಂದು ಮಾಡಿಕೊಡ್ತಾರೆ, ಅದಂತೂ ನನಗೊಂದು ಧೈರ್ಯ ಇದೆ. ಇಲ್ಲಾಂದರೆ ನಾನೇ ಮಾತಾಡ್ತೀನಿ. ನಾನಂದರೆ ನಾನು ಒಬ್ಬನೇ ಅಂತಲ್ಲ, ಕಲಾವಿದರು ಎಲ್ಲ ಕಲಾವಿದರು ಸೇರಿ ರಿಕ್ವೆಸ್ಟ್ ಮಾಡ್ಕೊಂಡು ಅವೆಲ್ಲ ಸೇರಿಕೊಂಡು ಏನಾದ್ರು ಮುಂದೆ ಸಹಾಯ ಏನಾರು ಇದ್ದರೆ, ಅಂದರೆ ದರ್ಶನ್ ಸರ್ ಆಚೆ ಬಂದಮೇಲೆ ಅವ್ರನ್ನ ಕೇಳಿಕೊಂಡು ಅವ್ರ ಮುಂದಾತ್ರ ಅವ್ರದ್ದು ಏನೋ ಅಧ್ಯಕ್ಷತೆಯಲ್ಲಿ ನಿಂತ್ಕೊಂಡು ನಾವೆಲ್ಲ ಕಲಾವಿದರು ನಮ್ಮ ಇಡೀ ಕನ್ನಡ ಚಿತ್ರರಂಗ ಅವ್ರ ಪರವಾಗಿ ನಿಂತ್ಕೊಳ್ಳುತ್ತೆ. ಫಸ್ಟು ಕಾನೂನಿಂದ ಆಚೆ ಬರಲಿ ಅವರು, ಏನು ಫಸ್ಟು ಯಾಕಂದ್ರೆ ಅವ್ರಿಗೊಂದು ನ್ಯಾಯ ಒದಗಿಸ್ಕೊಡ್ಬೇಕಲ್ವಾ. ಸುಮ್ಮನೆ ಅದು ಏನೇನಾಗಿದೆ, ಯಾರ್ಯಾರು ಮಾಡಿದ್ದಾರೆ ಅವ್ರಿಗೊಂದು ಶಿಕ್ಷೆ ಆಗಲೇಬೇಕು. ಸೊ ಶಿಕ್ಷೆ ಆದ ನಂತರ ಡೆಫಿನೆಟ್ಲಿ ಅವ್ರ ಫ್ಯಾಮ್ಲಿಗೆ ಒಂದು ಆಧಾರ ಸ್ತಂಭದಾಗಿ ಅವರು ನಿಂತ್ಕೊತಾರೆ. ನಾವೆಲ್ಲರೂ ಸೇರಿ ಅವ್ರ ಜೊತೆ ನಾವು ಇದ್ದೇ ಇರ್ತೀವಿ.
ಇಷ್ಟೊತ್ತು Vijayavani ಜೊತೆ ಸಾಕಷ್ಟು ಮಾಹಿತಿನ ಹಂಚ್ಕೊಂಡ್ರಿ, ಹಾಗೆ ನೀವು ಕಂಡ ದರ್ಶನ್ ಏನು ಅಂತ ಹೇಳ್ಬಿಟ್ಟು ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಕ್ಕೆ thank you so much sir.